Hi friends, welcome to Bhavaloka. ಸಂಜೆಗೆ ದಿಢೀರಾಗಿ ಟೀಗೆ ಏನಾದರೂ ಸ್ನ್ಯಾಕ್ಸ್ ಬೇಕು, ಏನಾದರೂ ಕರ್ದ ತಿಂಡಿ ಬೇಕು ಅಂದರೆ ನಮಗೆ ಕ್ಯಾಬೇಜ್ ಪಕೋಡನ ಮಾಡ್ಬೋದು. ತುಂಬ ಈಸಿ, ಬೇಗ ಆಗುತ್ತೆ. ನಾನು ಏನೋ ಇಂಗ್ರೀಡಿಯೆಂಟ್ಸ್ ತುಂಬ ಯೂಸ್ ಮಾಡಿಲ್ಲ, ಬರೀ ನೀರುಳ್ಳಿ ಮತ್ತು ಕ್ಯಾಬೇಜ್. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ನನಗೆ Cabbage Pakoda ತಿನ್ನಬೇಕು ಅಂತ ಅನಿಸ್ತು, ಸೊ ಅದಕ್ಕೆ ಬೇಗ ಆಗತ್ತೆ ಇದು. ಕ್ಯಾಬೇಜ್ನ ಫಸ್ಟ್ ಲೇಯರ್ ತೆಗೀರಿ. ನಮಗೆ ಇಲ್ಲಿ ಈಗ ಅರ್ಧ ಸಾಕು, ಸೊ ನಾನು ಅರ್ಧ ಕ್ಯಾಬೇಜ್ ಯೂಸ್ ಮಾಡ್ತಾ ಇದ್ದೇನೆ. ಇನ್ನಿರ್ದುದನ್ನು ಹಾಗೆ ಇಟ್ಕೊಳ್ತೇನೆ. ಇದರ ತೊಟ್ಟಿನ ಭಾಗವನ್ನು ಈ ಥರ ತೆಗಿಬೇಕು. ಇದಿದ್ದರೆ ನಮಗೆ ಪಕೋಡ ಚೆನ್ನಾಗಿ ಬರಲ್ಲ, ಆ್ಯಂಡ್ ಇದು ಸ್ವಲ್ಪ ಹಾರ್ಡ್ ಅಲ್ವಾ, ಸೊ ಇದನ್ನು ಫಸ್ಟ್ ತೆಗೀರಿ ಹೀಗೆ. ಮತ್ತು ಕ್ಯಾಬೇಜನ್ನು ಉದ್ದ ಉದ್ದಕ್ಕೆ ಕಟ್ ಮಾಡಬೇಕು. ಹೀಗೆ ಕಟ್ ಮಾಡಿ ಈ ಥರ ಮಾಡಿದ್ರೆ ಈಸಿ ಆಗತ್ತೆ. ಸಪೂರಕ್ಕೆ ಬರಬೇಕು. ನಿಮಗೆಲ್ಲ ದಪ್ಪ ಆಯಿತು ಅನಿಸಿದ್ರೆ ಮತ್ತೆ ಅದನ್ನು ಈ ಥರ ಹಾಕಿ ಮತ್ತೆ ಒಂದ್ಸಲ ಕಟ್ ಮಾಡ್ಕೊಳ್ಳಿ. ಆವಾಗ ಸಣ್ಣಗೆ ಉದ್ದಕ್ಕಾಗಿ ಸಿಗತ್ತೆ. ಇನ್ನು ಕ್ಯಾಬೇಜನ್ನು ಒಂದ್ಸಲಿ ತೊಳಿಬೇಕು. ಓಪನ್ ಮಾಡಿ ಹಿಂಗೆ ಕಟ್ ಮಾಡಿದ ಮೇಲೆ ತೊಳೆಯೋದು ತುಂಬ ಒಳ್ಳೆಯದು. ಇದು ತೊಳಿಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿರೋದು.
ತೊಳಿತಾ ಇದ್ದೀನಿ.
ಓಕೆ,
ಸ್ವಲ್ಪ ಹೊತ್ತು ತೊಳಿಬೇಕು, ಸುಮಾರು ಹೊತ್ತು ಇರಲ್ಲ ಅಂದ್ರೆ ಬೇಗ ಆಗೋದಿಲ್ಲ ಅದು.
ಹ್ಞೂ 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 ಓಕೆ, ಆಯ್ತಲ್ವಾ? ಅದಾದಮೇಲೆ ಆ ನೀರನ್ನು ಚೆನ್ನಾಗಿ ಬಸಿಬೇಕು. ಅದಕ್ಕೆ ನಾನು ಇಲ್ಲಿ ಕಣ್ಣು ಪಾತ್ರಕ್ಕೆ ಹಾಕಿದ್ದೇನೆ. ಇವಾಗ ಬಸಿದಾದಮೇಲೆ ಕ್ಯಾಬೇಜ್ ಹಾಕ್ಕೊಂಡಿದ್ದೇನೆ. ಒಂದು ಮೀಡಿಯಮ್ ಆನಿಯನನ್ನು ಈ ಥರ ಉದ್ದಕ್ಕೆ ಸ್ಲೈಸ್ ಮಾಡಿದ್ದೀನಿ. ಒಂದು ನೀರುಳ್ಳಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹೇಳು
ಸ್ವಲ್ಪ ಅರಸಿನ,
ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಪೌಡರ್ ಕೂಡ ಹಾಕ್ಬೋದು. ಇಷ್ಟನ್ನು ಚಂದ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟು. ಇಲ್ಲಾಂದರೆ ಈ ಏನು ತರಕಾರಿ ಹೆಚ್ಚಿದ್ದೇವೆ ಕ್ಯಾಬೇಜ್ ಮತ್ತು ನೀರುಳ್ಳಿ, ಅದಕ್ಕೆ ಉಪ್ಪೆಲ್ಲ ಸರಿಯಾಗಿ ಹಿಡಿಯುವುದಿಲ್ಲ. ಇನ್ನು ಇದಕ್ಕೆ ಕಡಲೆ ಹುಡಿ ಹಾಕುವ.
ಒಂದು ಆಲ್ಮೋಸ್ಟ್ ಒಂದು ಗ್ಲಾಸ್ ಆಗುವಷ್ಟು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗಲೇ ನೀರು ಹಾಕೋದು ಬೇಡ, ಎಷ್ಟು ನೀರು ಬೇಕು ನೋಡಿಕೊಂಡು ಮತ್ತೆ ಸೇರಿಸಿದ್ರೆ ಸಾಕು. ಮತ್ತು ಕೆಲವರು ಸ್ವಲ್ಪ ರೈಸ್ ಫ್ಲೋರ್ ಹಾಕ್ತಾರೆ, ಅಕ್ಕಿ ಹುಡಿ. ನಾನಿಲ್ಲಿ ಅಕ್ಕಿ ಹುಡಿ ಹಾಕೋದಿಲ್ಲ, ಬರೀ ಕಡಲೆ ಹಿಟ್ಟಿಂದ ಮಾಡೋದು. ಕಡಲೆ ಹುಡಿ ಕಮ್ಮಿ ಹಾಕಿ ಕ್ಯಾಬೇಜ್ ಜಾಸ್ತಿ ಇದ್ದರೆ ಲೇಯರ್ ತುಂಬ ತೆಳ್ಳಗೆ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ, ಮತ್ತು ಚೆಂದ ಮಿಕ್ಸ್ ಮಾಡಿ. ಖಾರ ಬೇಕಿದ್ರೆ ಇನ್ನೊಂದು ಮೆಣಸಿನ ಹುಡಿ ಹಾಕ್ಬೋದು. ನಾನು ತುಂಬ ತೆಳ್ಳಗೆ ಕಡಲೆ ಹಿಟ್ಟು ಮಾಡಿ ಮಾಡಿದ್ದೇನೆ, ಅದು ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ. ಈಗ ಎಣ್ಣೆ ತುಂಬ ಬಿಸಿ ಆಗಿದೆ. ಈ ಥರ ಉಂಡೆ ಏನೋ ಒಂದು ಮಾಡೋದು ಬೇಡ, ಈ ಥರ ಎಣ್ಣೆಗೆ ಬಿಟ್ಟರೆ ಆಯಿತು. ಮತ್ತೆ ಅದನ್ನೇ ಒಂದ್ಸಲ ಹೀಗೆ ತಿರುವುಕೊಳ್ಬೇಕು. ಎಲ್ಲ ಕಡೆ ಈಕ್ವಲ್ ಆಗಿ ಬೇಯಿಸ್ಬೇಕಲ್ಲ, ಅದಕ್ಕೆ. ತುಂಬ ದೊಡ್ಡ ಉರಿ ಮಾಡಬಾರ್ದು, ತುಂಬ ಸಣ್ಣ ಉರಿನೂ ಇರಬಾರ್ದು. ತುಂಬ ಸಣ್ಣ ಉರಿ ಮಾಡಿದ್ರೆ ಎಣ್ಣೆ ಎಳ್ಕೊಳ್ತದೆ. ನೋಡಿ, ಇವಾಗ ಕಲರ್ ಚೇಂಜ್ ಆಯಿತು, ಒಂಥರ ಬ್ರೌನ್ ಬರ್ತಾ ಇದೆ, ಬ್ರೌನ್ ಕಲರ್ ಬರ್ತಾ ಇದೆ. ಆ್ಯಂಡ್ ಸೌಂಡ್ ಕೂಡ ಕಮ್ಮಿ ಆಗಿದೆ. ಈ ಗುಳ್ಳೆಗಳು ಕಡಿಮೆ ಆಗ್ತಾ ಹೋಗುತ್ತೆ ಬೇಯ್ತಾ ಇದ್ದಂಗೆ. ಸೊ ಅದು ನೀವು ಅವಾಗ ಗೊತ್ತಾಗತ್ತೆ ನಮಗೆ ಇದು ಆಲ್ಮೋಸ್ಟ್ ಆಯಿತು ಅಂತ. Cabbage Pakoda ಪರ್ಫೆಕ್ಟಾಗಿ ರೆಡಿಯಾಗಿದೆ. ತುಂಬಾ ಈಸಿ ಮಾಡೋಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅರ್ಧ ಕ್ಯಾಬೇಜಲ್ಲಿ ಇದಿಷ್ಟು Cabbage Pakoda ಆಯಿತು. ಈಸಿ ಇದೆ ಮಾಡೋಕ್ಕೆ. ಈಗ ಟೇಸ್ಟ್ ಮಾಡ್ತೇನೆ ಹೇಗಾಗಿದೆ ಅಂತ ಹೇಳ್ತೇನೆ. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ನಾನು ಮಿನಿಮಮ್ ಕಡಲೆ ಹುಡಿ ಹಾಕಿದ್ದಲ್ಲ ನೋಡಿ, ಒಳ್ಳೆ ಗರಿ ಗರಿಯಾಗಿ ಬಂದಿದೆ.
ಆಗಿದೆ ಹೇಳ್ತೇನೆ ಈಗ.
ಓಕೆ
ಚೆನ್ನಾಗಿದೆ,
ಓಕೆ,
ಟೇಸ್ಟಿಯಾಗಿ ಬಂದಿದೆ.
ಹೌದಾ? ಹಾಗಾದ್ರೆ ಒಂದು thanks ಹೇಳೋಣ ನೋಡಿದವರಿಗೆ.
Thank you so much watching this videos.
Thank you so much for watching this video. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮಗೆ ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನಲನ್ನು
ಚೆನ್ನಾಗಿ ಮಾಡಿದ್ದೀರ ನೀವು.
ಹೌದಾ, ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.